ಶುಭೋದಯ, ನಮಸ್ಕಾರ, welcome to Yoyo Kannada.
ಕಳೆದ ಒಂದು ವರ್ಷದಿಂದ ಏರಿಕೆಯತ್ತ ಸಾಗಿದ್ದ, ಸಾರ್ವಕಾಲಿಕ ಏರಿಕೆ ಕಂಡಿದ್ದ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು 2 ದಿನಗಳಿಂದ ಸತತವಾಗಿ ಕುಸಿತ ಕಾಣ್ತಾ ಇವೆ. ಹೊಸ ವರ್ಷದ ಸಂಭ್ರಮದ ಹೊತ್ತಿನಲ್ಲಿ ಚಿನ್ನದ ಬೆಲೆ ಮತ್ತು ಬೆಳ್ಳಿ ದರಗಳು ಇಳಿಮುಖವಾಗಿದ್ದು ಖರೀದಿದಾರರಿಗೆ ಸಿಹಿ ಸುದ್ದಿಯಾಗಿದೆ. ಭಾರತದಲ್ಲಿ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ ಇಂದು 13,588 ರೂಪಾಯಿ ಆಗಿದ್ದು, ನಿನ್ನೆ 13,620 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದ್ರೆ ಇಂದು 32 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ ಇಂದು 1,08,704 ರೂಪಾಯಿ ಆಗಿದ್ದು, ನಿನ್ನೆ 1,08,960 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು 256 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,35,880 ರೂಪಾಯಿ ಆಗಿದ್ದು, ನಿನ್ನೆ 1,36,200 ರೂಪಾಯಿ ಇತ್ತು. ಇನ್ನು 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 320 ರೂಪಾಯಿ ಕುಸಿತವಾಗಿದೆ. ಭಾರತದಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 12,455 ರೂಪಾಯಿ ಆಗಿದ್ದು, ನಿನ್ನೆ 12,485 ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದ್ರೆ ಇಂದು 30 ರೂಪಾಯಿ ಇಳಿಕೆಯಾಗಿದೆ. 8 ಗ್ರಾಂ ಚಿನ್ನದ ಬೆಲೆ ಇಂದು 99,640 ರೂಪಾಯಿ ಆಗಿದ್ದು, ನಿನ್ನೆ 99,880 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದ್ರೆ ಇಂದು 240 ರೂಪಾಯಿ ವ್ಯತ್ಯಾಸವಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,24,550 ರೂಪಾಯಿ ಆಗಿದ್ದು, ನಿನ್ನೆ 1,24,850 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿ ನೋಡಿದ್ರೆ ಇಂದು 300 ರೂಪಾಯಿ ಕುಸಿತ ಕಂಡಿದೆ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 13,588 ರೂಪಾಯಿ. 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 12,455 ರೂಪಾಯಿ. 1 ಗ್ರಾಂ ಬೆಳ್ಳಿ ದರ 240 ರೂಪಾಯಿ. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ, ಹೈದರಾಬಾದ್ನಲ್ಲಿ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 13,588 ರೂಪಾಯಿ. 22 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 12,455 ರೂಪಾಯಿ. 18 ಕ್ಯಾರೆಟ್ ಚಿನ್ನ 10,191 ರೂಪಾಯಿ. ಕೇರಳದಲ್ಲಿ 24 ಕ್ಯಾರೆಟ್ ಚಿನ್ನ 13,588 ರೂಪಾಯಿ. 22 ಕ್ಯಾರೆಟ್ ಚಿನ್ನ 12,455 ರೂಪಾಯಿ. 18 ಕ್ಯಾರೆಟ್ ಚಿನ್ನ 10,191 ರೂಪಾಯಿ. ಚೆನ್ನೈಯಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 13,691, 22 ಕ್ಯಾರೆಟ್ ಚಿನ್ನ 12,550, ಇನ್ನು 18 ಕ್ಯಾರೆಟ್ ಚಿನ್ನ 10,470. ಬೆಂಗಳೂರಲ್ಲಿ 24 ಕ್ಯಾರೆಟ್ ಚಿನ್ನ 13,588, 22 ಕ್ಯಾರೆಟ್ ಚಿನ್ನ 12,455, 18 ಕ್ಯಾರೆಟ್ ಚಿನ್ನ 10,191. ಮುಂಬೈಯಲ್ಲಿ 24 ಕ್ಯಾರೆಟ್ ಚಿನ್ನ 13,588, 22 ಕ್ಯಾರೆಟ್ ಚಿನ್ನ 12,455, 18 ಕ್ಯಾರೆಟ್ ಚಿನ್ನ 10,191. ದೆಹಲಿಯಲ್ಲಿ 24 ಕ್ಯಾರೆಟ್ ಚಿನ್ನ 13,603, 22 ಕ್ಯಾರೆಟ್ ಚಿನ್ನ 12,470, 18 ಕ್ಯಾರೆಟ್ ಚಿನ್ನ 10,206. ಕೋಲ್ಕತ್ತಾದಲ್ಲಿ 24 ಕ್ಯಾರೆಟ್ ಚಿನ್ನ 13,588, 22 ಕ್ಯಾರೆಟ್ ಚಿನ್ನ 12,455, 18 ಕ್ಯಾರೆಟ್ ಚಿನ್ನ 10,191. ಇನ್ನು ಪುಣೆಯಲ್ಲಿ 24 ಕ್ಯಾರೆಟ್ನ ಚಿನ್ನ 13,588, 22 ಕ್ಯಾರೆಟ್ ಚಿನ್ನ 12,455, 18 ಕ್ಯಾರೆಟ್ ಚಿನ್ನ 10,191. ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಬದಲಾವಣೆ, ರೂಪಾಯಿ ಡಾಲರ್ ವಿನಿಮಯ ದರ, ಜಾಗತಿಕ ಆರ್ಥಿಕ ಪರಿಸ್ಥಿತಿ ಹಾಗೂ ಸ್ಥಳೀಯ ಬೇಡಿಕೆ ಇವುಗಳ ಪ್ರಭಾವದಿಂದ ಬಂಗಾರ ಮತ್ತು ಬೆಳ್ಳಿ ಬೆಲೆಗಳು ಪ್ರತಿದಿನವೂ ಏರಿಳಿತ ಕಾಣುತ್ತವೆ. ಇತ್ತೀಚೆಗೆ ಎಲ್ಲಾ ಅಂಶಗಳು ದರ ಇಳಿಕೆಗೆ ಕಾರಣವಾಗಿವೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.